ಪರೀಕ್ಷೆ ದ್ವಿತೀಯ PU.
ನೋಡ್ರಿ, ಕನ್ನಡ ಅಂದಮೇಲೆ ಒಂದು ದಿನ ಎಲ್ಲಕ್ಕೂ ತ್ಯಾಗ ಇರಬೇಕು. ಕನ್ನಡಕ್ಕಾಗಿ ಎಲ್ಲಕ್ಕೂ ತಯಾರಾಗಿರಬೇಕು. ಕನ್ನಡಕ್ಕಾಗಿ ಜೀವ ಕೊಡೋಕ್ಕೆ ತಯಾರಾಗಬೇಕು. ಕನ್ನಡಕ್ಕಾಗಿ ಕರ್ನಾಟಕ ಒಂದಾಗಿ ನಿಲ್ಲಬೇಕಾಗಿದೆ. ಇವತ್ತು ಹಿಂದೆ ಮುಂದೆ ಮಾತಾಡ್ತಕ್ಕಂಥದ್ದಲ್ಲ. ಕರ್ನಾಟಕ ಬಂದ್, ಕನ್ನಡಿಗರು ಬಂದ್, ಕರ್ನಾಟಕ ಬಂದ್ ಕನ್ನಡಿಗರಿಗಾಗಿ.
ಅವ್ರು ಹೇಳ್ತಾರೆ ಸರ್, ಈಗ ಆಲ್ರೆಡಿ ಬಂದ್ ಮಾಡೋದು ಬೇಡ, ಮಹಾರಾಷ್ಟ್ರ ಗಡಿಗೆ ಹೋಗೋಣ ಬರ್ಲಿ, ಬೇಕಾದ್ರೆ ನಾವು ಬರ್ತೀವಿ ಅಂತ ಹೇಳ್ತಾರೆ ಸರ್.
ಹೋಗೋಣ, ಇದು ಬಂದಾದ ಮೇಲೆ ಗಡಿಗೂ ಹೋಗೋಣ, ಮಹಾರಾಷ್ಟ್ರಕ್ಕೂ ಹೋಗೋಣ. ಯಾರು ಬೇಡ ಅಂದರು ಹೋಗೋಣ.
ಸರ್, ದಿನಾಂಕ ಚೇಂಜ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದಾರೆ.
ಯಾರು ಆಕಾಶ ಭೂಮಿಗಳಿದ್ರು ಚೇಂಜ್ ಮಾಡಲ್ಲ. ಬಂದ್ ಬಂದ್ 22 ಬಂದ್ ಬಂದ್. ಯಾರಿಗೋಸ್ಕರ? ನನಗೋಸ್ಕರನ? ಕನ್ನಡಿಗರಿಗೋಸ್ಕರ, ಕರ್ನಾಟಕಕ್ಕೋಸ್ಕರ. ಎಲ್ಲರೂ ತ್ಯಾಗ ಮಾಡಬೇಕು, ಎಲ್ಲರೂ ತ್ಯಾಗ ಮಾಡಬೇಕು. ಕನ್ನಡಿಗರೆಲ್ಲ ಬೀದಿಗೆ ಬರಬೇಕು, ಬೇರೆ ಮಾತು ಇಲ್ವೇ ಇಲ್ಲ. ಕನ್ನಡ ಒಕ್ಕೂಟದ ಮುಖಂಡರುಗಳಾದಂಥ ಸಾರಾ ಗೋವಿಂದ್, ಶಿವರಾಮೇಗೌಡ, ಪ್ರವೀಣ್ ಕುಮಾರ್ ಶೆಟ್ಟಿ, ನಾ ಹೇಳ್ತಾ ಇಲ್ವಾ ನೋಡಿ, ಪ್ರವೀಣ್ ಗೌಡ ಬರೆದು ಹೇಳ್ತಾ ಇದ್ದೀವಿ, ಅವ್ರ ಹೆಸರು ಹೇಳ್ತಾ ಇದ್ದೀವಿ, ಗೊತ್ತಾಯ್ತಾ? ಮಂಜುನಾಥ್ ದೇವ್, ಗಿರೀಶ್ ಗೌಡ, KR Kumar, ಎಲ್ಲರೂ ಇಡೀ ರಾಜ್ಯದ ಎಲ್ಲ ಕನ್ನಡ ಪರ ಸಂಘಟನೆಗಳು ನಿಂತಿದ್ದಾರೆ.